ಯಾವ ಬಡವರ ಪರವಾಗಿ ಈ ಒಂದು ಜಮೀನನ್ನ ಡಿನೋಟಿಫೈ ಮಾಡಿದ್ರು? ಆ ಡಿನೋಟಿಫೈ ಆದಂತ ಜಮೀನಿದೆಯಲ್ಲ, ಜಮೀನನ್ನ ಕುಮಾರಸ್ವಾಮಿ ಅವರು ಯಾರು ಪರ್ಚೇಸ್ ಮಾಡಿದ್ದಾರೆ? ಈಗ ಅವ್ರು ಯಾರು, ಯಾರಿಗೆ, ಯಾರ ಓನರು? ಯಾವ ಬಡವರಿಗೋಸ್ಕರ ನೀವು ಜಮೀನನ್ನು ಒತ್ತುವರಿ ಮಾಡಿ ಆ ಜಮೀನನ್ನು ಕೊಟ್ರಿ? ಪಡೋಲಿಪ್ಪಿಯಲ್ಲಿ ಯಾವ ಬಡವರಿಗೋಸ್ಕರ ಕೆರೆಯನ್ನು ಒಡೆದಾಕ್ಸಿದ್ರಿ? ಕೆರೆಯನ್ನು ಒಡೆದು ತೋಟ ಮಾಡಿಸ್ಕೊಟ್ರಿ? ಯಾವ ಬಡವರು ಅನುಭವಿಸ್ತಾ ಇದ್ದಾರೆ? ಆ ಯಾರಿಗೋಸ್ಕರ ನೀವು ಅದನ್ನು ಮಾಡಿದ್ರಿ? ಮಾತಿತ್ತಾರೆ, ಅಯ್ಯೋ ನಾನು ಕಣ್ಣೀರು ಹಾಕೋದು ಬಡವರಿಗೋಸ್ಕರ, ಬೆಳಿಗ್ಗೆ ನನ್ನ ಮನೆ ಹತ್ರ ಬಡವರು ಬಂದು ನಿಂತಿರ್ತಾರೆ, ಆ ಹೆಣ್ಮಕ್ಳು ಬಂದಿರ್ತಾರೆ, ಅವ್ರು ನೋಡ್ಲಿಕ್ಕಾಗದೆ ನಾನು ಕಣ್ಣೀರು ಹಾಕ್ತೀನಿ ಅಂತ ಹೇಳ್ತಿರಲ್ಲ, ಈ ಈ ಬಂದಂತ ಯಾವ ಹೆಣ್ಮಕ್ಳಿಗೆ ಈ ಜಮೀನನ್ನು ಕೊಡ್ಸಿದ್ದೀರಾ? ಗನ್ನಿಕಳ ತೋಟವನ್ನ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ಹಣ್ಣೆ ಚಾಕ್ನಹಳ್ಳಿಯಲ್ಲಿ ತೋಟವನ್ನ ಯಾರ ಯಾರ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ಹಾಸನದ ಗೌರಿಪುರದಲ್ಲಿರ್ತಕ್ಕಂಥ ಜಮೀನನ್ನ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ನೀವು ಯಾವಾಗಲೂ ಬಡವರಿಗೋಸ್ಕರ ಕರಗವರು, ಬಡವರಿಗೋಸ್ಕರ ಕಣ್ಣೀರು ಹಾಕೋರು, ಬಡವರು ಕಂಡ್ರೆ ನಿಮಗೆ ಹೊಟ್ಟೆ ಉರಿಯುತ್ತೆ, ಮಹಿಳೆಯರು ಕಂಡ್ರೆ ಹೊಟ್ಟೆ ಉರಿಯುತ್ತೆ. ಆ ಕಾರಣಕ್ಕೆ ನೀವು ಎರಡನೇ ಮದುವೆಯನ್ನು ಆಗ್ತೀರಾ. ಪಾಪ ರಾಧಿಕನ ಕಷ್ಟವನ್ನ ಕೇಳಲಿಕ್ಕಾಗದೆ, ರಾಧಿಕನ ಕಷ್ಟವನ್ನ ನೋಡ್ಲಿಕ್ಕಾಗದೆ ಪಾಪ ನೀವು ಎರಡನೇ ಮದುವೆ ಮಾಡಿ ಅವ್ರಿಗೆ ಬಾಳ್ ಕೊಡ್ತೀರಾ. ನಮಸ್ಕಾರ ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ರಾಜ್ಯಪಾಲರು ಕರ್ನಾಟಕಕ್ಕೆ ಬಂದಿದ್ದೇ ಕುಮಾರಸ್ವಾಮಿಯನ್ನ ರಕ್ಷಣೆ ಮಾಡ್ಲಿಕ್ಕ. ನಾ ಕಾವುಂಗ ನಾ ಕಾನೇದುಂಗ, ಎಲ್ಲಿ ಹೋಗ್ಲಿ ಎಲ್ಲೇ ಬರ್ಲಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಹೇಳ್ತಕ್ಕಂಥ ಒಂದು ಮಾತು, ನಾ ಕಾವುಂಗ ನಾ ಕಾನೇದುಂಗ ಅಂತ. ನಾನ್ ತಿನ್ನಲ್ಲ, ತಿನ್ನಕ್ ಬಿಡಲ್ಲ ಅಂತ. ಆದ್ರೆ ಈಗ ಅವರು ತಿಂತವ್ರೆ, ಪಕ್ಕದವ್ರಿಗೂ ತಿನ್ನಿಸ್ತಾವ್ರೆ. ಅದಕ್ಕೆ ಸ್ಪಷ್ಟ ಉದಾಹರಣೆಗಳಿದ್ದಾವೆ, ಸ್ಪಷ್ಟ ಸಾಕ್ಷ್ಯಗಳಿದ್ದಾವೆ, ಇತ್ತೀಚೆಗೆ ನಡೀತಿರ್ತಕ್ಕಂಥ ವರ್ತಮಾನಗಳಿದ್ದಾವೆ. ನೋಡಿ, ಕುಮಾರಸ್ವಾಮಿ ಅವರ ಮೇಲೆ ಐನೂರು ಐವತ್ತು ಎಕರೆ ಜಮೀನನ್ನ ಅಕ್ರಮವಾಗಿ ಮಂಜೂರು ಮಾಡಿದಂತ ಆರೋಪ ಇದೆ. ಕೆತಗನಹಳ್ಳಿಯಲ್ಲಿ ಜಮೀನು ಒತ್ತುವರಿ ಮಾಡಿರ್ತಕ್ಕಂಥದ್ದಿದೆ. ಹಲಿಗೆ ಒಡೆಯರಹಳ್ಳಿಯಲ್ಲಿ ಡಿನೋಟಿಫಿಕೇಶನ್ ಮಾಡಿರ್ತಕ್ಕಂಥ ಪ್ರಕರಣ ಇದೆ. ಇಷ್ಟೆಲ್ಲ ಇದ್ರು ಅವ್ರನ್ನ ಮಂತ್ರಿ ಮಾಡಿ ಅವರ ರಕ್ಷಣೆಗೋಸ್ಕರನೇ ಕರ್ನಾಟಕಕ್ಕೆ ಒಬ್ಬರು ರಾಜ್ಯಪಾಲರನ್ನ ನೇಮಿಸಿದ್ದಾರೆ ಭಾರತೀಯ ಜನತಾ ಪಕ್ಷದವರು. ಈ ಇಲ್ಲಿ ಬಂದಿರತಕ್ಕಂಥ ರಾಜ್ಯಪಾಲರಿದಾರಲ್ಲ, ಇವರು ಕುಮಾರಸ್ವಾಮಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದಾರೇನೋ, ಇವ್ರ ಕೆಲಸ ಕುಮಾರಸ್ವಾಮಿಯನ್ನ ರಕ್ಷಣೆ ಮಾಡದೆ ಏನೋ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಅದೊಂದು ಹಾಸ್ಯಾಸ್ಪದ. ರಾಜ್ಯಪಾಲರು ತಮ್ಮ ಕೆಲಸವನ್ನ ಮಾಡದೆ ಒಬ್ಬ ಕೇಂದ್ರ ಮಂತ್ರಿಯನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಇದೆಯಲ್ಲ, ಇದು ನಿಜವಾಗ್ಲೂ ಹಾಸ್ಯಾಸ್ಪದ. ಇದೆಲ್ಲಕ್ಕಿಂತ ಹೆಚ್ಚಾಗಿ ದೇವೇಗೌಡರು ಯಾವತ್ತು ಸಂತೋಷ್ ಅವ್ರನ್ನ, ಸಂತೋಷ್ ಏನು ಸಂತೋಷ್ ಇದ್ದಾರೆ, ಈ ಸಂತೋಷ್ ಅವ್ರನ್ನ ಇವರು ನಮ್ಮ ರಾಜಕೀಯ ಗುರುಗಳು ಅಂತ ಹೇಳಿದ್ರು. ನನಗೆ ಅವತ್ತೇ ಡೌಟ್ ಆಯ್ತು, ದೇವೇಗೌಡರು ಇದ್ದಿದ್ದಾಗಿ ಈ ಒಂದು ಚುನಾವಣೆಯೇ ಗೆಲ್ಲಕ್ಕಾಗದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನನ್ನ ರಾಜಕೀಯ ಗುರು ಅಂತ ಹೇಳ್ಕೊಳ್ತಿದ್ದಾರಲ್ಲಪ್ಪ, ಇವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು, ಜೆ ಡಿ ಎಸ್ ನಂತ ಒಂದು ಪ್ರಬಲ ಸ್ಥಳೀಯ ಪಕ್ಷವನ್ನ ಕಟ್ಟಿ ಬೆಳೆಸಿದವರು, ಇವ್ರು ನೋಡಿದ್ರೆ ಈ ಸಂತೋಷ ಹೋಗಿ ಹೋಗಿ ರಾಜಕೀಯ ಗುರುಗಳು ಅಂತವ್ರಲ್ಲ, ಇದು ಯಾವ ಕಡೆಯಿಂದ ಹೊಂದಾಣಿಕೆ ಆಗುತ್ತೆ ಅಂತ. ಮತ್ತೊಂದ್ ಕಡೆ ಹೋಗ್ತಾರೆ, ಮೋದಿಯನ್ನ ಎರ್ರಾ ಬಿರಿ ಹೊಗಳ್ತಾರೆ, ಭಾರತೀಯ ಜನತಾ ಪಕ್ಷವನ್ನ ಹೊಗಳ್ತಾರೆ, ಜೀವನ ಪೂರ್ತಿ ಅಧಿಕಾರವನ್ನ ಕೊಟ್ಟಂತ ಕಾಂಗ್ರೆಸ್ ಅನ್ನ ತೆಗಳ್ತಾರೆ. ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ಸು, ಅವ್ರ ಮಗನ ಮುಖ್ಯಮಂತ್ರಿ ಮಾಡಿದ ಕಾಂಗ್ರೆಸ್ಸು, ಅವ್ರ ಮಕ್ಕಳನ್ನ ಮಿನಿಸ್ಟ್ರು ಮಾಡಿದ ಕಾಂಗ್ರೆಸ್ಸು, ಇಷ್ಟೆಲ್ಲ ಮಾಡಿದಂಥ ಪಕ್ಷವನ್ನ ತಿಗಳ ಪಕ್ಷವನ್ನೇ ತೆಗಳ್ತಕ್ಕಂಥ, ಇಷ್ಟೆಲ್ಲ ಅಧಿಕಾರವನ್ನ ಕೊಟ್ಟಂತ ಕಾಂಗ್ರೆಸ್ ಪಕ್ಷವನ್ನೇ ತೆಗಳ್ತಕ್ಕಂಥ ದೇವೇಗೌಡರು ಕೇವಲ ಒಂದು ಮಂತ್ರಿ ಮಾಡಿದ್ದಕ್ಕೆ, ಕೇವಲ ಕೇಂದ್ರ ಮಂತ್ರಿ ಮಾಡಿದಂಥ ಬಾ ಭಾರತೀಯ ಜನತಾ ಪಕ್ಷವನ್ನ ಈ ಮಟ್ಟಿಗೆ ಹೊಗಳಕ್ ಸಾಧ್ಯನಾ ಅಂತ ಅಂದ್ರೆ, ಯಾಕೆ ದೇವೇಗೌಡರು ಹೊಗಳ್ತಾ ಇದ್ರು, ಯಾಕೆ ದೇವೇಗೌಡರು ಅವರಿಗೆ ಬಕೆಟ್ ಹಿಡಿತಾ ಇದ್ರು ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಕಾರಣ ಏನಂದ್ರೆ, ರಾಜ್ಯಪಾಲರ ಅಂಗಳದಲ್ಲಿ ಒಂದೂವರೆ ವರ್ಷದಿಂದ ಕೊಳಿತಾ ಇತ್ತಲ್ಲ ಫೈಲು, ಆ ಫೈಲ್ ರಕ್ಷಣೆಗಾಗಿ ದೇವೇಗೌಡರು ಎಲ್ಲ ನಾಟಕ ಮಾಡ್ತಾ ಇದ್ದಾರೆ ಅಂತ. ಲೋಕಾಯುಕ್ತ ಸಂಸ್ಥೆ, ಅದರಲ್ಲಿ ಲೋಕಾಯುಕ್ತದಂತ ಸರ್ಕಾರಿ ಸಂಸ್ಥೆ, ತನಿಖೆಗೆ ಯೋಗ್ಯವಾಗಿರ್ತಕ್ಕಂಥ ಸಂಸ್ಥೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿ ಒಂದೂವರೆ ವರ್ಷದ ಹಿಂದೆ ರಾಜ್ಯಪಾಲರ ಕಚೇರಿಗೆ ಇದನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿ ಹೋದ್ರೆ, ನೀವು ಕೊಟ್ಟಂಥದ್ದು ಸರಿ ಇಲ್ಲ, ದೋಷದಿಂದ ಕೂಡಿದೆ, ಅದಾಗಿದೆ ಇದಾಗಿದೆ, ಇದನ್ನು ಸರಿಪಡಿಸ್ಕೊಡಿ ಅಂತೇಳಿ ವಾಪಸ್ ಕಳಿಸ್ತಾರೆ. ಸೊ ಸರಿ ಆಯ್ತು, ಲೋಕಾಯುಕ್ತ ಎಲ್ಲವನ್ನ ಸರಿ ಮಾಡಿ ಮತ್ತೆ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಸ್ವಾಮಿ, ನೀವು ಹೇಳಿದ ರೀತಿಯಲ್ಲೇ ನಾವೆಲ್ಲ ಫೈಲ್ ಪುಟಪ್ ಮಾಡಿದ್ವಿ ನೋಡಿ ಅಂತೇಳಿ ಮುಂದ್ಕೆಡ್ತಾರೆ. ಸೊ ಆಗ ಮತ್ತೆ ಪುನಃ ಇದು ನನಗೆ ಅರ್ಥ ಆಗ್ತಾ ಇಲ್ಲ, ನೀವು ಇಂಗ್ಲೀಷಿಗೆ ತರ್ಜುಮೆ ಮಾಡಿಕೊಡಿ ಅಂತ ವಾಪಸ್ ಕೊಡ್ತಾರೆ. ನಿಜವಾಗ್ಲೂ ಇವ್ರಿಗೆ ಆ ಒಂದು ಇದ್ರೆ ನೋಡ್ರಪ್ಪ, ನೀವು ಒಂದು ನನಗೆ ಇದರಲ್ಲಿ ತಪ್ಪುಗಳಿದೆ, ಜೊತೆಗೆ ಈ ಭಾಷೆ ನನಗೆ ಅರ್ಥ ಆಗಲ್ಲ, ದಯಮಾಡಿ ನೀವು ಇದನ್ನ ನೆಕ್ಸ್ಟ್ ಕೊಡ್ಬೇಕಾದ್ರೆ ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಕೊಡಿ ಅಂತ ಆಗ್ಲೇ ಹೇಳ್ಬೋದಿತ್ತು. ಆದ್ರೆ ರಾಜ್ಯಪಾಲರಾಗಿ ಹೇಳಲ್ಲ ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಅಂತ, ಇದರಲ್ಲಿ ದೋಷ ಇದೆ ಸರಿ ಮಾಡಿಕೊಡಿ ಅಂತ ಹೇಳಿ ವಾಪಸ್ ಕೊಡ್ತಾರೆ. ಸರಿ ದೋಷ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಸರಿ ಮಾಡಿ ವಾಪಸ್ ಕೊಟ್ರೆ, ತಂದು ಕೊಟ್ರೆ, ಇಲ್ಲ ಇಲ್ಲ ಇದ್ರ ನನಗೆ ಅರ್ಥನೇ ಆಯ್ತಾ ಇಲ್ಲ ಈ ಭಾಷೆ, ನೀವು ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಅಂತೇಳಿ ಕೊಡ್ತಾರೆ. ಐದು ಸಾವಿರ ಪುಟಗಳನ್ನ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ತರ್ಜುಮೆಯನ್ನ ಮಾಡಿ ಲೋಕಾಯುಕ್ತ ರಾಜ್ಯಪಾಲರ ಕಚೇರಿಗೆ ಕೊಡುತ್ತೆ. ರಾಜ್ಯಪಾಲರು ಅದು ಕೊಟ್ಟ ನಂತರ ಒಂದು ತಿಂಗಳ ಹಾಕಿ ಬಂದಿದೆ, ಇನ್ನೂ ಕೂಡ ಆ ಫೈಲ್ ಮುಟ್ಟು ನೋಡಿಲ್ಲ, ಅಥವಾ ಯಾವ ಫೈಲ್ ಏನಾಯ್ತು ಅನ್ನೋದೇ ಗೊತ್ತಿಲ್ಲ ಇದುವರೆಗೆ. ಒಂದು ತಿಂಗಳಾದ್ರೂ ಕೂಡ ಅದು ಏನಾಯ್ತು ಅಂತ ಗೊತ್ತಿಲ್ಲ. ಕುಮಾರಸ್ವಾಮಿ ರಕ್ಷಣೆಗೆ ರಾಜ್ಯಪಾಲರು ಈ ಮಟ್ಟಕ್ಕೆ ಇಳಿದು ರಾಜಕಾರಣವನ್ನ ಮಾಡ್ತಾರೆ ಅನ್ಕೊಂಡಿರಲಿಲ್ಲ ಇದುವರೆಗೆ. ನನಗೆ ತಿಳಿದಂತೆ ಯಾವ ರಾಜ್ಯಪಾಲರು ಕೂಡ ಇಷ್ಟರ ಮಟ್ಟಿಗೆ ರಾಜಕಾರಣವನ್ನ ಮಾಡಿರಲಿಲ್ಲ ರಾಜ್ಯಪಾಲರು. ಇದೇ ಮೊದಲ ಬಾರಿಗೆ ರಾಜ್ಯಪಾಲರು ಇಷ್ಟರ ಮಟ್ಟಿಗೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನೇ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ನಾನು ರಾಜ್ಯಪಾಲಲ್ಲ, ಬದಲಾಗಿ ಕುಮಾರಸ್ವಾಮಿಗೆ ಅಸಿಸ್ಟೆಂಟ್ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರೋದು ನಿಜವಾಗ್ಲೂ ಮಾತ್ರ ಒಂದು ರೀತಿ ಖೇದದ ಸಂಗತಿ. ಯಾಕೆಂದ್ರೆ ಇಷ್ಟು ದಿವಸ ಬೇಕಾಗಿಲ್ಲ. ಅದೇ ಸಿದ್ದರಾಮಯ್ಯನವರ, ನಾನು ಸಾಮಾನ್ಯವಾಗಿ ಹೇಳ್ತಾ ಇಲ್ಲ, ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಹೋಲಿಕೆ ಮಾಡಿದ್ರೆ ಆಯ್ತು, ಒಂದೂವರೆ ವರ್ಷ ಆಯ್ತು ನಿಮಗೆ ಫೈಲ್ ಕೊಟ್ಟು, ಒಂದೂವರೆ ವರ್ಷ ಬೇಕಾ? ಅದೇ ಸಿದ್ದರಾಮಯ್ಯನ ಪ್ರಕರಣಕ್ಕೆ ಯಾವನೋ ಆದಿಲೋಗವ್ರು ಬಂದು ಕೊಡೋ ಫೈಲ್ನ ಕೇವಲ ಹತ್ತು ನಿಮಿಷದಲ್ಲಿ ಮುಗಿಸ್ತೀರಾ? ಅದೇ ಲೋಕಾಯುಕ್ತ ಕೊಟ್ಟಂತ ಫೈಲ್ ಕಳಿಸ್ಲಿಕ್ಕೆ ನಿಮ್ಗೆ ಒಂದೂವರೆ ವರ್ಷ ಬೇಕಾ? ಅದು ಕುಮಾರಸ್ವಾಮಿ ಮೇಲೆ ಒಂದು ಪ್ರಕರಣ ಅಂದ್ರೆ ಖಂಡಿತ ಇಲ್ಲ. ನಾವು ಮೊನ್ನೆ ಎಲ್ಲ ಹೇಳಿದಾಗೆ ಕುಮಾರಸ್ವಾಮಿ ಮೇಲೆ ಇರ್ತಕ್ಕಂಥದ್ದು ಒಂದು ಡಿನೋಟಿಫಿಕೇಶನ್ ಪ್ರಕರಣ. ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಐನೂರ ಐವತ್ತು ಎಕರೆಯನ್ನ ಮಂಜೂರು ಮಾಡ್ತಾರೆ. ಅದು ಆ ಒಂದು ಸಾಯಿ ಮಿನರಲ್ಸ್ ಇದೆಯಾ, ವೆಂಕಟೇಶ್ವರ ಇದೆಯಲ್ಲ, ಆ ಸಂಸ್ಥೆ ಕಂಪನಿ ಆಕ್ಟ್ ಒಳಗಡೆ ರಿಜಿಸ್ಟ್ರೇ ಆಗಿರಲ್ಲ, ಕಂಪನಿ ಆಕ್ಟ್ ಒಳಗಡೆ ರಿಜಿಸ್ಟ್ರೇ ಆಗಿರಲ್ಲ, ಅದಕ್ಕೊಂದು ಬ್ಯಾಂಕ್ ಅಕೌಂಟ್ ಇರಲ್ಲ, ಲೀಗಲ್ ಬ್ಯಾಂಕ್ ಅಕೌಂಟ್ ಕೂಡ ಇರಲ್ಲ ಕಂಪನಿ ಹೆಸರಲ್ಲಿ. ಅಂತ ಒಂದು ಕಂಪನಿಗೆ ಜೊತೆಗೆ ಅವರಿಗೆ ಯಾವುದೇ ಅನುಭವ ಇರಲ್ಲ, ಗಣಿಗಾರಿಕೆಯನ್ನೇ ಮಾಡಿರಲ್ಲ. ಗಣಿಗಾರಿಕೆಯನ್ನೇ ಮಾಡದೇ ಇರತಕ್ಕಂಥ ಒಂದು ಸಂಸ್ಥೆಗೆ ಐನೂರ ಐವತ್ತು ಎಕರೆಯನ್ನ ಕುಮಾರಸ್ವಾಮಿ ಅವರು ಕಣ್ಣು ಮುಚ್ಕೊಂಡು ಮಂಜೂರು ಮಾಡಿಕೊಡ್ತಾರೆ, ಕಣ್ಣು ಮುಚ್ಕೊಂಡು ಮಂಜೂರು ಮಾಡ್ತಾರೆ.
ಆದರೆ ಅಂತಹ ಪ್ರಕರಣ ಅವ್ರ ಮೇಲಿದ್ರು ಕೂಡ, ಡಿನೋಟಿಫಿಕೇಶನ್ ಪ್ರಕರಣ ಇದ್ರು ಕೂಡ, ಜೊತೆಗೆ ಕೆತಗನಹಳ್ಳಿ ಹತ್ರ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ, ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಿ ಮಾದೇಗೌಡರು ದೂರನ್ನ ದಾಖಲಿಸ್ತಾರೆ ಲೋಕಾಯುಕ್ತದಲ್ಲಿ. ಇಷ್ಟೆಲ್ಲ ಪ್ರಕರಣ ಇದ್ರು ಕೂಡ ಕುಮಾರಸ್ವಾಮಿ ಅವರು ನಾನು ಮಾತ್ರ ಸತ್ಯಸಂಧ, ನಾನು ಯಾವತ್ತೂ ಈ ಕೆಲಸ ಮಾಡೋನಲ್ಲ, ನಾನಿರೋದು ನಾನು ಸತ್ ನನ್ನಷ್ಟು ಸತ್ಯ ಹರಿಶ್ಚಂದ್ರ ಯಾರೂ ಇಲ್ಲ, ಯಾರಾದ್ರೂ ನನ್ನ ವಿರುದ್ಧ ಬಂದ್ರೆ ನನ್ನ ಜೋಬಲ್ ಪೆನ್ ಡ್ರೈವ್ ಇದೆ ನೋಡಿ, ಪೆನ್ ಡ್ರೈವ್ ಇಲ್ಲೇ ಇದೆ, ಯಾವಾಗ ಬೇಕಾದ್ರೂ ಪೆನ್ ಡ್ರೈವ್ ಬಿಟ್ಬಿಡ್ತೀನಿ, ನಾವೇನು ಕಡಿಮೆ ಇಲ್ಲ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರು, ನಾನು ಕಣ್ಣೀರು ಹಾಕೋದು ಬಡವರಿಗೋಸ್ಕರ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆ ಜಮೀನನ್ನ ಯಾವ ಬಡವರಿಗೆ ಮಂಜೂರು ಮಾಡಿದ್ರು? ಯಾವ ಬಡವರಿಗೆ ಮಂಜೂರು ಮಾಡಿದ್ರು? ಯಾವ ಬಡವರ ಪರವಾಗಿ ಈ ಒಂದು ಜಮೀನನ್ನ ಡಿನೋಟಿಫೈ ಮಾಡಿದ್ರು? ಆ ಡಿನೋಟಿಫೈ ಆದಂತ ಜಮೀನಿದೆಯಲ್ಲ, ಜಮೀನನ್ನ ಕುಮಾರಸ್ವಾಮಿ ಅವರೇ ಯಾರು ಪರ್ಚೇಸ್ ಮಾಡಿದ್ದಾರೆ? ಈಗ ಅವ್ರು ಯಾರು, ಯಾರಿಗೆ, ಯಾರ ಓನರು, ಯಾರಿಗೆ, ಯಾರಿಗೋಸ್ಕರ ನೀವು ಅಷ್ಟೊಂದು ಪ್ರಯತ್ನ ಪಟ್ಟು ಕೊನೆಗೆ ಯಡಿಯೂರಪ್ಪ ಅವ್ರನ್ನ ಕರ್ಕೊಂಡ್ಬಂದು ಡಿನೋಟಿಫೈ ಮಾಡಿಸ್ತೀರಾ? ಇವೆಲ್ಲ ಎಲ್ಲಾಗಿದ್ದು? ಜೊತೆಗೆ ಯಾವ ಬಡವರಿಗೋಸ್ಕರ ನೀವು ಜಮೀನನ್ನು ಒತ್ತುವರಿ ಮಾಡಿ ಆ ಜಮೀನನ್ನು ಕೊಟ್ರಿ? ಬಡವಲಿಪ್ಪಿಯಲ್ಲಿ ಯಾವ ಬಡವರಿಗೋಸ್ಕರ ಕೆರೆಯನ್ನು ಒಡೆದಾಕ್ಸಿದ್ರಿ? ಕೆರೆಯನ್ನು ಒಡೆದು ತೋಟ ಮಾಡಿಸ್ಕೊಟ್ರಿ? ಯಾವ ಬಡವರು ಅನುಭವಿಸ್ತಾ ಇದ್ದಾರೆ? ಆ ಯಾರಿಗೋಸ್ಕರ ನೀವು ಅದನ್ನು ಮಾಡಿದ್ರಿ? ಮಾತಿತ್ತಾರೆ, ಅಯ್ಯೋ ನಾನು ಕಣ್ಣೀರು ಹಾಕೋದು ಬಡವರಿಗೋಸ್ಕರ, ಬೆಳಿಗ್ಗೆ ನನ್ನ ಮನೆ ಹತ್ರ ಬಡವರು ಬಂದು ನಿಂತಿರ್ತಾರೆ, ಆ ಹೆಣ್ಮಕ್ಳು ಬಂದಿರ್ತಾರೆ, ಅವ್ರು ನೋಡ್ಲಿಕ್ಕಾಗದೆ ನಾನು ಕಣ್ಣೀರು ಹಾಕ್ತೀನಿ ಅಂತ ಹೇಳ್ತಿರಲ್ಲ, ಈ ಈ ಬಂದಂತ ಯಾವ ಹೆಣ್ಮಕ್ಳಿಗೆ ಈ ಜಮೀನನ್ನು ಕೊಡ್ಸಿದ್ದೀರಾ? ಗನ್ನಿಕಳ ತೋಟವನ್ನ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ಹಣ್ಣೆ ಚಾಕ್ನಹಳ್ಳಿಯಲ್ಲಿ ತೋಟವನ್ನ ಯಾರ ಯಾರ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ಹಾಸನದ ಗೌರಿಪುರದಲ್ಲಿರ್ತಕ್ಕಂಥ ಜಮೀನನ್ನ ಯಾವ ಬಡವರಿಗೆ ಮಾಡಿಕೊಟ್ಟಿದ್ದೀರಾ? ನೀವು ಯಾವಾಗಲೂ ಬಡವರಿಗೋಸ್ಕರ ಕರಗವರು, ಬಡವರಿಗೋಸ್ಕರ ಕಣ್ಣೀರು ಹಾಕೋರು, ಬಡವರು ಕಂಡ್ರೆ ನಿಮಗೆ ಹೊಟ್ಟೆ ಉರಿಯುತ್ತೆ, ಮಹಿಳೆಯರು ಕಂಡ್ರೆ ಹೊಟ್ಟೆ ಉರಿಯುತ್ತೆ. ಆ ಕಾರಣಕ್ಕೆ ನೀವು ಎರಡನೇ ಮದುವೆಯನ್ನು ಆಗ್ತೀರಾ. ಪಾಪ ರಾಧಿಕನ ಕಷ್ಟವನ್ನ ಕೇಳಲಿಕ್ಕಾಗದೆ, ರಾಧಿಕನ ಕಷ್ಟವನ್ನ ನೋಡ್ಲಿಕ್ಕಾಗದೆ ಪಾಪ ನೀವು ಎರಡನೇ ಮದುವೆ ಮಾಡಿ ಅವ್ರಿಗೆ ಬಾಳ್ ಕೊಡ್ತೀರಾ. ಇಷ್ಟೆಲ್ಲ ಪ್ರಕರಣ ಇದ್ರು ಕೂಡ ಅಷ್ಟು ಸತ್ಯಸಂಧನಾಗಿರೋ ನೀವು, ಬಡವರ ಪರವಾಗಿ ಕೆಲಸ ಮಾಡೋ ನೀವು, ಯಾಕೆ ನೀವು ಒಮ್ಮೆ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಬಾರ್ದು? ನೀವೇ ಸತ್ಯ ಹರಿಶ್ಚಂದ್ರನಪ್ಪ. ಈ ಸಿದ್ದರಾಮಯ್ಯ ಸರ್ಕಾರ ನಿಮ್ಮ ಮೇಲೆ ಕುತಂತ್ರವನ್ನ ಮಾಡಿ ಆ ನಿಮ್ಮ ವಿರುದ್ಧ ತನಿಖೆಯನ್ನು ಮಾಡಿಸ್ತಿದ್ದಾರೆ. ನಿಮ್ಮ ಇದಕ್ಕೆ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಿ ರಾಜ್ಯಪಾಲರಿಗೆ ಹೇಳಿ ಕೊಡಿ, ನನಗೆ ನಾನು ತನಿಖೆಯನ್ನು ಎದುರಿಸಲಿಕ್ಕೆ ರೆಡಿ ಇದ್ದೇನೆ, ನಾನು ನಾನೇನು ಮಾಡಿಲ್ಲ, ತಪ್ಪೇ ಮಾಡಿಲ್ಲ ನಾನು, ನನ್ನನ್ನು ಇವರು ಇದರಲ್ಲಿ ಸಿಗಿ ಅಥವಾ ಕುತಂತ್ರವನ್ನ ಮಾಡಿ ಈ ಕೇಸಲ್ಲಿ ನನ್ನ ದೂಡ್ತಾ ಇದ್ದಾರೆ, ಸಿಗಿ ಹಾಕಿಸ್ತಾ ಇದ್ದಾರೆ ಅನ್ನೋದಾದ್ರೆ ನೀವು ಯಾಕೆ ರಾಜೀನಾಮೆಯನ್ನು ಕೊಟ್ಟು ರಾಜ್ಯಪಾಲರಿಗೆ ನೀವೇ ಹೇಳ್ಬಾರ್ದು ಅನುಮತಿಯನ್ನು ಕೊಡಿ ಅಂತ ಹೇಳ್ತಾರ? ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಮತ್ತೆ ಅವರ ತಂದೆ ಏನಿದ್ದಾರೆ ಇವರು ಹೋಗಿದ್ದೇ ಆ ಕಾರಣಕ್ಕೆ, BJP ಜೊತೆ ಸೇರಿದ್ದೇ ತಮ್ಮ ರಕ್ಷಣೆಗೋಸ್ಕರ. ಆದ್ರೆ ಇಲ್ಲಿ ಇದೇನು ಅಂದ್ರೆ ಅವ್ರು ಹೋಗಿದ್ರ ಬಗ್ಗೆ ನಮಗೆ ಇದಿಲ್ಲ. ಆದ್ರೆ ಏನು ಮೋದಿ ನಾನು ಭ್ರಷ್ಟಾಚಾರವನ್ನೇ ಮಾಡಕ್ ಬಿಡಲ್ಲ, ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದ್ರು, ಟೂ ಜಿ ಸ್ಪೆಕ್ಟ್ರಮ್ ಹಗರಣವನ್ನು ಮುಂದಿಟ್ಕೊಂಡು ಅಧಿಕಾರಕ್ಕೆ ಬಂದ್ರು, ಈ ದೇಶದಲ್ಲಿ ಯಾರನ್ನೂ ಕಪ್ಪು ಹಣ ಮಾಡ್ಲಿಕ್ಕೆ ಬಿಡಲ್ಲ, ಯಾವುದೇ ಭ್ರಷ್ಟಾಚಾರ ನಡೆದಾಗ ನಾನು ನೋಡ್ಕೋತೇನೆ, ನಾನು ತಿನ್ನಲ್ಲ ಇನ್ನೊಬ್ರು ತಿನ್ಲಿಕ್ಕೂ ತಿನ್ಲಿಕ್ಕೂ ಬಿಡಲ್ಲ ಅಂತ ಹೇಳ್ಕೊಂಡು ಬಂದಂತ ಮೋದಿಯವರು ಇವತ್ತು ಅವ್ರ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ತಿನ್ನವ್ರೆ. ಕೋಲ್ಗೇಟ್ ಹಗರಣ ಮಾಡಿದವರು ಅವ್ರ ಜೊತೆ ಹೋದ್ರು, ಶಾರದಾ ಚೀಟ್ ಫಂಡ್ ಹಗರಣ ಅವ್ರದೇ ಪಕ್ಷಕ್ಕೆ ಹೋದ್ರು, ಈ ಕುಮಾರಸ್ವಾಮಿ ಅವ್ರದೇ ಪಕ್ಷದಲ್ಲಿದ್ದಾರೆ, ಆ ಇನ್ನ ಜನಾರ್ದನ್ ರೆಡ್ಡಿ ವಾಪಸ್ ಕರ್ಕೊಂಡು ಹೋದ್ರು, ಶಶಿಕಲಾ ಜೊಲ್ಲೆ ವಾಪಸ್ ಕರ್ಕೊಂಡು ಹೋದ್ರು. ಇವತ್ತು ಕೂಡ ರಾಜ್ಯಪಾಲರ ಭವನದಲ್ಲಿ ಕುಮಾರಸ್ವಾಮಿ, ಜನಾರ್ದನ್ ರೆಡ್ಡಿ, ಶಶಿಕಲಾ ಜೊಲ್ಲೆ ಇವ್ರ ಫೈಲ್ಗಳು ಕೊಳಿತಾ ಬಿದ್ದಿದ್ದಾವೆ, ಧೂಳಿಡಿದಿದ್ದಾವೆ. ಆದ್ರೆ ಅದ್ರ ಮೇಲೆ ಧೂಳು ತೆಗೆಯೋ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾ ಇಲ್ಲ. ಸೊ ಈ ರಾಜ್ಯಪಾಲರು BJP ಸರ್ಕಾರ ಇರೋವರೆಗೂ ಕೂಡ ಕುಮಾರಸ್ವಾಮಿಯನ್ನ ಟಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.